ನಮಸ್ತೆ ಎಲ್ಲರಿಗೂ. ನಾನಿವತ್ತು ಟೊಮೊಟೊ ಹಪ್ಪಳನ ಮಾಡ್ತಾಯಿದ್ದೀನಿ. ಅಗದಿ ಪಳ್ಳಾಗಿರುವಂಥ ಟೊಮೊಟೊ ಹಪ್ಪಳನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಅಗದಿ ಪಳ್ಳಾಗಿ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಅದ್ಭುತ. ಒಮ್ಮೆ ನೀವು ಇದೇ ಥರ ಟ್ರೈ ಮಾಡಿ ನೋಡಿ. ತುಂಬ ಈಸಿ ಇದೆ ಮಾಡೋದು. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಟೊಮೆಟೊನ ತೊಗೊಂಡಿದ್ದೀನಿ. ಒಂದು 10 ಟೊಮೆಟೊ ತೊಗೊಂಡಿದ್ದೀನಿ. ಇವು ಚಿಕ್ಕ ಸೈಜಲ್ಲಿವೆ. ಇವಾಗ ನೋಡಿ ಕಟ್ ಮಾಡಿ ತೊಗೊತಾ ಇದ್ದೀನಿ ಟೊಮೊಟೊನ. ಪೂರ್ತಿಯಾಗಿ ಹಣ್ಣಾಗಿರುವಂಥ ಟೊಮೊಟೊನ ತೊಗೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿ. ಈಸಿ ಇದೆ ಮಾಡೋದು ಸಹ. ಮೆಥಡು ತುಂಬಾ ಈಸಿ ಇದೆ. ಇವಾಗ ನೋಡಿ, ನಾನು ಸಾಬುದಾನ 3 ಬೌಲ್ ಆಗೋಷ್ಟು ಸಾಬುದಾನ ತೊಗೊತಾ ಇದ್ದೀನಿ. ಇದನ್ನು ನೀರು ಹಾಕಿ ರಾತ್ರಿ ಪೂರ್ತಿ ನೆನೆಸಿ ಇಡಬೇಕು. ಇವಾಗ ರಾತ್ರಿ ಪೂರ್ತಿ ನೆಂದಾಗಿದೆ. ಇವಾಗ ನೋಡಿ, ನಾನು ಜಾರಿಗೆ ಹಾಕ್ತಾಯಿದ್ದೀನಿ. ಎಷ್ಟಾಗುತ್ತೆ ಅಷ್ಟು ಹಾಕಿ, ತುಂಬ ಹಾಕಕ್ಕೆ ಹೋಗಬೇಡಿ. ಇವಾಗ ನಾನು ಸ್ವಲ್ಪ ಸ್ವಲ್ಪನ ಹಾಕ್ತಾಯಿದ್ದೀನಿ ಸಾಬುದಾನಿನ. ನೆಂದಿರುವಂಥ ಸಾಬುದಾನಿನ ದಿನ ಪೂರ್ತಿ ರಾತ್ರಿ ಪೂರ್ತಿ ನೆನೆಸಿ ಇಡಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ನೋಡಿ ಟೊಮೊಟೊ ಹಣ್ಣ, ಕಟ್ ಮಾಡಿರುವಂಥ ಟೊಮೆಟೊನ. ಇವಾಗ ಸಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ನೀರು ಹಾಕಬಾರ್ದು. ಬೇಕಂದರೆ ಸ್ವಲ್ಪ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಯಾಕಂದರೆ ಟೊಮೊಟೊ ಅಲ್ಲಿ ನೀರಿನ ಅಂಶ ಇರುತ್ತೆ, ಅದೇ ಕರೆಕ್ಟಾಗಿ ಆಗುತ್ತೆ. ಇವಾಗ ಇಷ್ಟಾದರೆ ಸಾಕು. ಇವಾಗ ನೋಡಿ, ಒಂದು ಪಾತ್ರೆಗೆ ತೆಗೆದು ಹಾಕ್ತಾ ಇದ್ದೀನಿ. ಅವಶ್ಯಕತೆ ಇದ್ದರೆ ಮಾತ್ರ ನೀರನ್ನು ಹಾಕಿ. ನೋಡಿ, ಅದೇ ರೀತಿ ಎಲ್ಲದನ್ನು ರುಬ್ಬಿ ತೊಗೊಂಡಿದ್ದೀನಿ ಪೇಸ್ಟ್ ಮಾಡಿ. ಇವಾಗ ಅದು ಜೀರಿಗೆ ಹಾಕ್ತಾಯಿದ್ದೀನಿ 4 ಟೀ ಸ್ಪೂನಷ್ಟು, ಎಳ್ಳು 2 ಟೀ ಸ್ಪೂನಷ್ಟು ಹಾಕಿ. ನಾನು ಇವಾಗ 3 ಬೌಲಷ್ಟು ಸಾಬುದಾನಿನ ತೊಗೊಂಡಿರೋದು. ಹಾಗಾಗಿ ನಾನು ನೀರನ್ನು ಅದೇ ಬೌಲಿಂದ ಹಾಕ್ತಾ ಇರೋದು. ನಾನು ನೀರನ್ನು 8 ಬೌಲು ನೀರನ್ನು ಹಾಕ್ತಾಯಿದ್ದೀನಿ. ಬೇಕು ಅನಿಸಿದರೆ ನೀವು ಜಾಸ್ತಿ ಬೇಕು, ಇನ್ನೂ ಅವಶ್ಯಕತೆ ಅನಿಸಿದರೆ ಮೇಲೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ತುಂಬ ಗಟ್ಟಿ ಆಗ್ತಾಯಿದೆ ಅಂದಾಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ಇವಾಗ 8 ಬೌಲಷ್ಟು ನೀರನ್ನು ಹಾಕಿ ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಉಪ್ಪು ಹಾಕಬಾರ್ದು, ಜಾಸ್ತಿ ಹಿಡಿಯಲ್ಲ ಇದು ಉಪ್ಪು. ಇವಾಗ ಸ್ವಲ್ಪ ಸೋಡಾನ ಹಾಕ್ತಾಯಿದ್ದೀನಿ, ರೆಡ್ ಚಿಲ್ಲಿ ಪೌಡರ್.
3 ಟೀ ಸ್ಪೂನಷ್ಟು, 3ರಿಂದ 4 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ನಾನು ಕುದಿಸ್ತಾ ಇದ್ದೀನಿ. ನೀರನ್ನು ಚೆನ್ನಾಗಿ ಕುದಿಬೇಕು ಇದು. ನೋಡಿ, ಇವಾಗ ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ನೋಡಿ, ಅಲ್ಲೇ ನಿಂತು ಮಾಡಬೇಕಾಗುತ್ತೆ. ನಾವು ಇವಾಗ ಸೋಡಾ ಹಾಕಿರ್ತೀವಿ,
ಹಾಗಾಗಿ ಅಲ್ಲೇ ನಿಂತು ಮಾಡಬೇಕು. ಸೋಡಾ ಹಾಕಿರ್ತೀವಿ, ಹಾಗಾಗಿ ಅದೆಲ್ಲ ಉಕ್ಕಿ ಕೆಳಗೆ ಬಿದ್ದೋಗುತ್ತೆ. ಹಾಗಾಗಿ ಅಲ್ಲೇ ನಿಂತು ಮಾಡಬೇಕು. ಇವಾಗ ಚೆನ್ನಾಗಿ ಕುದೀತಾ ಇದೆ ನೋಡಿ. ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಕುದಿಸ್ಕೊಳ್ಳಿ. ಇವಾಗ ನೋಡಿ, ನಾನು ರುಬ್ಬಿರುವಂತಹ ಪೇಸ್ಟನ್ನು ಅದೇ ಪಾತ್ರೆನ ನಾನು ಮೇಲೆ ಇಡ್ತಾಯಿದ್ದೀನಿ ಸ್ಟೋವ್ ಮೇಲೆ. ಇವಾಗ ಕುದಿಸ್ಕೊಂಡಿರೋಂಥ ನೀರನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲ ಅಂದರೆ ಅದೇ ಕುಕ್ಕರ್ಗೆ ಪೇಸ್ಟನ್ನು ಹಾಕ್ಬೋದು. ನಾನು ಪಾತ್ರೆಯಲ್ಲಿ ಹಾಕ್ತಾ ಇರೋದು, ಹಾಗಾಗಿ ಇದನ್ನು ದೊಡ್ಡದು ಆಗಲಿ ಅಂತ ನಾನು ದೊಡ್ಡ ಪಾತ್ರೆನ ತೊಗೊಂಡಿರೋದು. ಕುಕ್ಕರು ತುಂಬ ಚಿಕ್ಕದಾಗ್ತಾ ಇದೆ ಅಂತಂದೇಳಿ ನಾನು ದೊಡ್ಡ ಪಾತ್ರೆನ ತಗೊಂಡು ಇದರಲ್ಲೇ ಹಾಕ್ತಾ ಇರೋದು. ನೀವು ಬೇಕಂದರೆ ದೊಡ್ಡ ಪಾತ್ರೆಯಲ್ಲೇ ಡೈರೆಕ್ಟಾಗಿ ಹಾಕ್ಬೋದು. ಇವಾಗ ನೋಡಿ, ನಾವು ಜೀರಿಗೆ ಎಳ್ಳು ಹಾಕಿ ಕುದಿಸಿರ್ತೇವಲ್ವ, ಅದೇ ನೀರನ್ನು ನಾವು ಅದೇ ನೀರಿಗೆನೆ ರುಬ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ಬೋದು. ನಾನು ಕುಕ್ಕರು ತುಂಬ ಚಿಕ್ಕದಿದೆ ಅಂತಂದೇಳಿ ನಾನು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ಗಂಟು ಗಂಟು ಇರುತ್ತೆ, ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಅದು ಒಡ್ಕೊಳ್ಳುತ್ತೆ, ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಗಂಟು ಏನೂ ಇರಲ್ಲ, ಕರೆಕ್ಟಾಗಿ ಆಗುತ್ತೆ ಅದು. ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಅವಶ್ಯಕತೆ ಇದ್ದರೆ ಮಾತ್ರ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ, ಅದು ಬಿಸಿ ನೀರನ್ನೇ ಹಾಕ್ಕೊಳ್ಳಿ. ಇವಾಗ ನಾವು ಕುದಿಸಿರ್ತೀವಲ್ವ, ಅದು ಮತ್ತೆ ನಾವು ತಣ್ಣೀರು ಹಾಕಿದ ತಕ್ಷಣ ಮತ್ತೆ ಅದು ನಾವು ಡಬಲ್ ಸಲ ಅದನ್ನು ಕುದಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಬಿಸಿ ನೀರನ್ನೇ ಆ್ಯಡ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ತಾನೆ ಇರಿ. ಚೆನ್ನಾಗಿ ಅದು ಗಂಟೆಲ್ಲ ಕರಗಿ ಕರೆಕ್ಟಾಗಿ ಆಗುತ್ತೆ ನೋಡಿ. ತಿರುಗಿಸ್ತಾನೆ ಇರಬೇಕು, ಅಲ್ಲೇ ನಿಂತೇ ಮಾಡಬೇಕು. ಇವಾಗ ಹಪ್ಳ ಶಾಂಡ್ಗಿ ನಾವು ಮಾಡೋಕಾದ್ರೆ ಅಲ್ಲೇ ನಿಂತು ಮಾಡಬೇಕಾಗತ್ತೆ. ಸ್ಟೋವ್ ಹತ್ರನೇ ನಿಂತುಕೊಂಡು ಬೇರೆ ಒಂದು ಕೆಲಸನ ಮಾಡಬಾರ್ದು.
ಅದು ಕೆಲಸ ಮುಗಿಯೋವರೆಗೂ ಅಲ್ಲೇ ನಿಂತು ಮಾಡಬೇಕಾಗುತ್ತೆ. ಇವಾಗ ನೋಡಿ ಕರಗಿ ಗಟ್ಟಿ ಆಗ್ತಾ ಇದೆ, ಗಂಟೆಲ್ಲ ಕರಗ್ತಾ ಇದೆ ನೋಡಿ. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸಾಬುದಾನಿನ ರಾತ್ರಿ ಪೂರ್ತಿ ನೆನೆಸಿ ತಗೊಳ್ಳಿ, ಆದಷ್ಟು ತುಂಬಾ ಚೆನ್ನಾಗಾಗುತ್ತೆ ರಾತ್ರಿ ಪೂರ್ತಿ ನೆನೆಸಿ ತಗೊಳೋದ್ರಿಂದ.
ನೀವು ಯಾವುದಾದ್ರೂ ತೊಗೋಬೋದು, ಲೈಲನ್ ತೊಗೋಬೋದು, ಸಾಬುದಾನಿನ ದೊಡ್ಡ ಸೈಜಿನ ತೊಗೋಬೋದು, ಯಾವುದಾದ್ರೂ ತೊಗೊಂಡ್ರೂ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ಕರೆಕ್ಟಾಗಿ ಇದನ್ನು ಕುದಿಸ್ಕೊಳ್ಳಿ. ಒಂದು 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ನೋಡಿ, ಕುದಿ ಬರ್ತಾ ಇದೆ. ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರ್ತಾ ಇರುತ್ತದು. ನೋಡಿ, ಕರೆಕ್ಟಾಗಿ ಆಗಿದೆ ಇವಾಗ. ಈ ರೀತಿ ನೀವು ಎಳ್ಳನ್ನು ಹಾಕದೇ ಇದ್ರೂ ಪರವಾಗಿಲ್ಲ, ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ತುಂಬ ಏನು ಹಾಕಿಲ್ಲ, 2 ಟೀ ಸ್ಪೂನ್ ಅಷ್ಟೇ ಹಾಕಿರೋದು. ಇವಾಗ ನೋಡಿ, ನಾನು ಒಂದು ಪ್ಲಾಸ್ಟಿಕ್ ಸೀಟ್ ಮೇಲೆ ಹಾಕ್ತಾಯಿದ್ದೀನಿ. ಕೆಳಗೆ ಒಂದು ಬಟ್ಟೆ ಹಾಕಿ ಪ್ಲಾಸ್ಟಿಕ್ ಸೀಟನ್ನು ಹಾಕಿ ಬಿಸಿಲಲ್ಲೇ ಹಾಕಬೇಕು ಇದನ್ನು. ಇವಾಗ ನೋಡಿ, ನಾನು ದೊಡ್ಡ ಸೈಜನ್ನು ಸ್ಪೂನನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನಾನು 2 ಮಾಡಿ ಹಾಕ್ತಾಯಿದ್ದೀನಿ. ಆದಷ್ಟು ದಪ್ಪ ಹಾಕಬೇಕು, ತುಂಬ ತೆಳ್ಳಗೆ ಹಾಕಿದರೆ ಅದು ಪೂರ್ತಿ ಒಣಗಿದ ನಂತರ ತೆಗೆಯುವಾಗ ತುಂಬ ಕ್ರ್ಯಾಕ್ ಆಗುತ್ತೆ, ಹಾಗಾಗಿ ಚೆನ್ನಾಗಿ ಬರಲ್ಲ, ಕರೆಕ್ಟಾಗಿ ಕಟ್ ಆಗುತ್ತೆ. ಹಾಗಾಗಿ ದಪ್ಪಾಗಿ ಹಾಕ್ಕೊಳ್ಳಿ ಆದಷ್ಟು. ಇದು ದೊಡ್ಡ ಸೈಜ್ ಇದೆ ಸ್ಪೂನು, ಹಾಗಾಗಿ ನಾನು ಒಂದರಲ್ಲಿ 2 ಹಾಕ್ತಾ ಇದ್ದೀನಿ. ನೀವು ಚಿಕ್ಕದಿದ್ರೆ ಒಂದರಲ್ಲಿ ಒಂದೇ ಹಾಕಿ, ಆದಷ್ಟು ದಪ್ಪ ಸೈಜಲ್ಲಿ ಹಾಕಬೇಕು, ದಪ್ಪ ದಪ್ಪ ಹಾಕಬೇಕು. ತುಂಬ ತೆಳ್ಳಗೆ ಮಾಡಕ್ಕೆ ಹೋಗ್ಬಾರ್ದು, ತೆಳ್ಳಗೆ ಮಾಡಿದರೆ ಸೆಂಟ್ರಲ್ಲೆಲ್ಲ ಕ್ರ್ಯಾಕ್ ಆಗೋಗುತ್ತೆ. ಹಾಗಾಗಿ ಇವಾಗ ನೋಡಿ, ನಾನು ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ. ತುಂಬ ಬೇಗ ಆಗುತ್ತೆ ಇದು, ತುಂಬಾ ಈಸಿ ಇದೆ. ಇದನ್ನು ನೋಡಿ ನಾನು ಈವ್ನಿಂಗ್ ನಾನು ಇವಾಗ ಅಳಸಿ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, ಒಂದು ಸೈಡು ಕರೆಕ್ಟಾಗಿ ಒಣಗಿದೆ. ಈವ್ನಿಂಗ್ ನಾನು ಒಳಸಿ ಹಾಕ್ತಾ ಇರೋದು. ಈ ಥರನೇ ಹಾಕಿ ಎಷ್ಟು ಬೇಗ ಬರುತ್ತೆ ನೋಡಿ. ಈ ಥರ ಪ್ಲಾಸ್ಟಿಕ್ ಸೀಟಲ್ಲಿ ಹಾಕೋದ್ರಿಂದ ಬೇಗ ಬರುತ್ತೆ. ಈ ಥರ ಒಳಸಿ ಹಾಕೊಳ್ಳಿ. ಒಂದ್ರ ಮೇಲೆ ಒಂದು ಯಾವುದೇ ಕಾರಣಕ್ಕೂ ಇಡಕ್ಕೆ ಹೋಗ್ಬೇಡಿ, ಅಂಟ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಈ ರೀತಿ ನಾನು ಪ್ರತಿಯೊಂದನ್ನು ಇದೇ ಥರ ತೆಗೆದು ಹಾಕ್ತಾ ಇದ್ದೀನಿ ನೋಡಿ. ತೆಳ್ಳಗೆ ಹಾಕಿದರೆ ಏನಾಗುತ್ತೆ ಅಂದರೆ ತೆಗೆಯುವಾಗ ಕ್ರ್ಯಾಕ್ ಆಗುತ್ತೆ. ಹಾಗಾಗಿ ದಪ್ಪಾಗಿ ಹಾಕಬೇಕು ನೋಡಿ. ಈ ರೀತಿ ಕ್ರ್ಯಾಕ್ ಆಗಿಬಿಡುತ್ತೆ, ತೆಗೆಯುವಾಗ ಸೆಂಟ್ರಲ್ಲಿ ಕಟ್ ಆಗಿಬಿಡುತ್ತೆ. ಆದಷ್ಟು ದಪ್ಪ ಸೈಜಲ್ಲೇ ಹಾಕಿ. ನೀವು ಒಂದು ಸ್ಪೂನ್ ತೊಗೊಂಡ್ರೆ ಒಂದು ಹಪ್ಪಳ ರೆಡಿ ಆಗಬೇಕು, ಆ ರೀತಿ ಹಾಕೊಳ್ಳಿ. ತುಂಬ ಚಿಕ್ಕದಾಗಿ ತೆಳ್ಳಗೆ ಹಾಕಕ್ಕೆ ಹೋಗಬೇಡಿ ನೋಡಿ, ದೊಡ್ಡ ಸೈಜಲ್ಲೇ ದಪ್ಪ ದಪ್ಪಾಗಿ ಹಾಕೋಬೇಕು. ಇವಾಗ ನೋಡಿ, ಇದೇ ರೀತಿ ನಾನು ಅಷ್ಟನ್ನು ಒಳಸಿ ಹಾಕಿದ್ದೀನಿ. ನೆಕ್ಸ್ಟ್ ಡೇ ಮತ್ತೆ ಒಣಗಿಸ್ಬೇಕು. 2 ಡೇಸ್ ಚೆನ್ನಾಗಿ ಒಣಗಿಸಿದ್ರೆ ತುಂಬ ಚೆನ್ನಾಗೇ ಬರುತ್ತೆ. ಇವಾಗ ನೋಡಿ, ನಾನು 2 ದಿನ ಒಣಗಿಸಿ ತೊಗೊಂಡಿದ್ದೀನಿ. ಎಷ್ಟು ಕರೆಕ್ಟಾಗಿ ಒಣಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನಾನು ಎಳ್ಳನ್ನು ತುಂಬ ಹಾಕಿಲ್ಲ, 2 ಟೀ ಸ್ಪೂನ್ ಅಷ್ಟು ಹಾಕಿರೋದು. ಹಾಗಾಗಿ ಒಂದು ಕಡೆ ಕಾಣ್ತಾ ಇದೆ, ಒಂದು ಕಡೆ ಕಾಣ್ತಾ ಇಲ್ಲ. ಇವಾಗ ನೋಡಿ, ಎಣ್ಣೆ ಕಾದಿದೆ, ಒಂದೊಂದನ್ನೇ ಹಾಕ್ತಾ ಇದೆ ನೋಡಿ, ಎಷ್ಟು ಬೇಗ ಆಗುತ್ತೆ ಅಂತ.
ತುಂಬ ಚೆನ್ನಾಗಿ ಪಳ್ಳಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ಟೇಸ್ಟು ಸಹ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಎಣ್ಣೆನ ಕರೆಕ್ಟಾಗಿ ಬಸ್ದು ತಗೋಬೇಕು, ಇಲ್ಲಾಂದರೆ ಟಿಶ್ಯೂ ಪೇಪರಲ್ಲೇ ಹಾಕಿದ್ರು ಬರುತ್ತೆ. ಇವಾಗ ನೋಡಿ ಒಂದೊಂದನ್ನೇ ಫ್ರೈ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇದೇ ಥರ ಸಾಬುದಾನನ ಆದಷ್ಟು ರಾತ್ರಿ ಪೂರ್ತಿ ನೆನೆಸಿಟ್ಟು ತಗೊಳ್ಳಿ. ಚೆನ್ನಾಗಿ ಅದು ಸಣ್ಣಗೆ ಪೇಸ್ಟ್ ಆಗಬೇಕು ಸಾಬುದಾನಿ, ಆಗ ಮಾತ್ರ ಈ ಥರ ಆಗುತ್ತೆ ನೋಡಿ. ಟೊಮೆಟೊಳಲ್ಲೇ ಹಾಕಿ ಈ ಥರ ರುಬ್ಬಿ ತಗೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ, ಆ ಥರ ಆಗುತ್ತೆ. ತುಂಬ ಇಷ್ಟ ಪಟ್ಟು ತಿಂತಾರೆ ಎಲ್ಲರೂ. ತುಂಬಾನೇ ಚೆನ್ನಾಗಿರುತ್ತೆ ಹಪ್ಪಳ ಮಾತ್ರ ನೋಡಿ. ರೈಸ್ ಜೊತೆ ಈ ಥರ ಸೈಡ್ ಡಿಶ್ ಆಗಿ ನಾವು ಹಪ್ಪಳ ಫ್ರೈ ಮಾಡಿಕೊಂಡು ತಿಂತಾ ಇದ್ರೆ ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ನಾವು ಇವಾಗ ಈ ಸೈಜಲ್ಲಿ ಇರೋದನ್ನ ಡಬಲ್ ಆಗಿ ಬಂದಿರುತ್ತೆ ನೋಡಿ. ನಾವು ಮಾಡಿರೋಕ್ಕಿಂತ ಡಬಲ್ ಆಗಿ ಬಂದಿದೆ ನೋಡಿ ಸೈಜು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಇವಾಗ ಇಲ್ಲಿ ಸೈಡು ಕೆಳಗೆ ಫೋಲ್ಡ್ ಆಗಿದೆ, ಆದ್ರೂ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ತುಂಬಾನೇ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಗದಿ ಪಳ್ಳಾಗಿ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಚಾನಲ್ನ subscribe ಮಾಡದೆ ನೋಡ್ತಾ ಇದ್ರೆ ಚಾನಲ್ನ subscribe ಮಾಡಿ, ಶೇರ್ ಮಾಡಿ. ನೋಡಿ ಟೇಸ್ಟಿಯಾಗಿರುವಂಥ ಟೊಮೆಟೊ ಹಪ್ಪಳ ರೆಡಿಯಾಗಿದೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಪಳ್ಳಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಮಾಡೋಕ್ಕೂ ಬೇಜಾರಾಗಲ್ಲ. ಹಪ್ಪಳ ಹಾಕುವಾಗ, ಹಿಟ್ಟು ಹಾಕುವಾಗ ಬೇಗ ಬೇಗ ಹಾಕ್ಬೋದು, ಒಬ್ಬರೇ ಇದ್ರೂ ಸಹ. ಮತ್ತೆ ಭೇಟಿಯಾಗೋಣ ಮುಂದಿನ recipe ಒಂದಿಗೆ. Thank you for watching.